ಇದು ಮ್ಯಾಗ ಇರೋದೇನ್ರಿ?
ಹಾಂ, ಸೊಕ್ಕಾಸ್ ಸೊಕ್ಕಾಸ್. ಈ ಕಡೆ ಬಾ, ಈ ಕಡೆ ಯಾಕಡೆ ಬರ್ತಾನ ನೋಡ.
ಗರೆ
ಪಟ್ಟ ಪಟ್ಟ ಬಾ.
ಇಂಥದ್ದು ಯಾವಾಗ ಮಾಡಿಲ್ಲ ನಾ.
ಏಯ್, ಅದು ಸಪ್ಪಳಕತ್ತ. ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ಈ ಕಡೆ ಈ ಕಡೆ ಹೋಗ್ಬೇಡ ಹೋಗ. ನಿನಗೆ ಏನ್ರ ಸ್ವಲ್ಪ ಬುದ್ಧಿ ಐತಿಲ್ಲ?
ನಮಗೆ ನೀವು ಏನೋ ನಮಗೆ ಕಲಿಸ್ಬೇಕಿದೆ, ನಮಗೆ ಏನೂ ಗೊತ್ತಿಲ್ಲ ರೀ ಮಾಲಕ್ರೆ.
ನಂಬರ್ ಒನ್ ಕಳ್ಳ ಮಾಡ್ತಾನೆ ಬಾ ನೀನು, ನಂಬರ್ ಒನ್ ಕಳ್ಳ ಮಾಡ್ತಾನೆ.
ದಿನ ಹಿಂಗೆ ಮಾಡ್ದೇನ್ರಿ ತುಡುಗನ?
ಹಾಂ, ದಿವಸ ಹಿಂಗೆ ಮಾಡೋದು.
ನನಗೆ ಊಟಕ್ಕೆಲ್ಲ ವ್ಯವಸ್ಥೆ ಮಾಡ್ಬೋದು ನೀವು.
ಒಂದು ವರ್ಷದಾಗ ಮನುಷ್ಯನ ಹಾಕಿ ಬಾ, ಎಟ್ಟು ತಿಂದು ಎಟ್ಟು ಬಿಟ್ಟು ನಿನ್ನ ಮಳ್ಳ ಹೋದ.
ಹ್ಞೂ
ಬರೀ ಬಡ್ಕೋತಿಲ್ಲ, ಮೊದಲು ತುಡುಗು ಮಾಡಿ ಚಂದಾಗ.
ನನಗೆ ಮಟನ್ ತಿನ್ನಂಗಾಗಿತ್ತು ರೀ ಇವತ್ತು.
ನೀನು ಕೊಲ್ಲಾರ್ದ ಹಬ್ಬಕ್ಕೆ ಕರ್ಕೊಂಡೋಕ್ಕೇನು ಬಾ, ಎಷ್ಟಿತ್ತಿ ಸಂಚಾನ ಅಲ್ಲಿ.
ಹಾಂ
ಏ ಹೆಂಗಿದ್ರು ನಾ ಯಾವ ಮನೆಗೆ ಬರ್ಬೇಕಂತ ಮಾಡಿದ್ನಿ, ಅದ ಮನೆಗೆ ನೀನು ಕರ್ಕೊಂಬಂದನಿ. ಬೆಳ್ಕೊಂಡಿನೂ ಐತಿ, ನಿನ್ನ ಹಗ್ಗ ಕಟ್ಟಿ ಒಳಗೆ ಬಿಡ್ತಾನೆ.
ಹಾಂ ಇದ್ರಾಗ್ರಿ ಡೊಕ್ನ್ಯಾಗ್ರಿ
ಹಾಂ, ಸೌಕ ಹಗ್ಗ ಕಟ್ಟಿ ಒಳಗೆ ಬಿಡ್ತಾನೆ. ಒಳಗೆ ಏನಾಗಲ್ಲ, ನಾ ಇರ್ತಾನೆ ಮ್ಯಾಕಲ್ಲಿ.
ಒಲಿಪಾರ. ಹಾಂ
ಭಾಳ ಗುಮ್ಮಿಲ್ಲ ಅದ, ಏನಾಗಲ್ಲ.
ಒಲಿಪಾರ.
ನಾ ಹಗ್ಗ ಕಟ್ಟಿ ಬಿಡ್ತಾನೆ, ನಿನ್ನ ಹೋಗಿ ಪಟ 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 ಯಾವ ಪಟ ಕೈ ನಿಲ್ಕ್ತಾವ ಪಟ ಪಟ ಕಟ್ಟಿ ಕೊಡು, ಮ್ಯಾಗ ಚಕ್ಕೊಂಡ್ಬಿಡ್ತಾನೆ.
ನಾ ಇಲ್ಲಿ ಮ್ಯಾ ತಳ ಕಟ್ಟಿದ್ರಿ ಹೆಂಗೆ? ನಾ ಕಟ್ಟು ನೀವು ಮ್ಯಾಗ ಜಿಗ್ತೀರ?
ಹಾಂ, ತೆಳಗೋಗಿ ಕಟ್. ಹಾಂ, ಹಗ್ಗ ತಂದೆ ಬಿಟ್ಟಿನಿ. ಹಾಂ, ಪಟ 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 ಬಿಡ್ತೀನಿ.
ಮತ್ತು ನಾ ಜಿಗಿಲ್ಲ ಹೆಂಗೆ?
ನಾ ಎಲ್ಲ ಕಳಿಸ್ತೀನಿ ನಿನಗೆ, ಯಾವ ಚಿಂತೆ ಬಿಡಿ.
ಮಾಲಕರು ನೋಡ್ರಿ.
ಏ ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ. ಹಾಂ, ಈ ಬೆಳಕಿನಾಗ ತೆಳಗೆ ಬಿಡ್ತೀನಿ.
ಹ್ಞೂ ಹ್ಞೂ
ಪಟ ಪಟ ಹಗ್ಗಕ್ಕೆ ಹಿಂಗೆ ಕಟ್ಟು ಕಟ್ಟಾಕ ಬರ್ತಿಲ್ಲ, ಕಟ್ಟುದು ನಾ ನಾ ಹಿಂಗೆ ಮ್ಯಾಗ ಜಕ್ಕೋತಾನೆ.
ಹ್ಞೂ ಕಟ್ತೀನಿ ಕಟ್ತೀನಿ ರೀ. ಹಾಂ ಹಾಂ ಮತ್ತು ನನಗೆ ಊಟ ಎಲ್ಲ ಇದು ಮಾಡ್ಬೇಕ್ರಿ ನೀವು.
ಹಾಂ ಹಾಂ, ಮಣಗಂಡ ಕೊಲ್ಲಾರ ದಾಬಾಕ್ ಹೋಗು, ನಾ ಸಂಚಾನ ದಾಬಾದಾಗ ಬಿಡ್ತೀನಿ, ಎಟ್ಟು ತಿತ್ತಿತ್ತೇನೆ.
ಹಾಂ ಹಾಂ ಮತ್ತು ಇವತ್ತು ರೀ?
ಹಾಂ, ಇವತ್ತು ಈ ಮೊದಲು ತುಡುಗರ ಮಾಡೋನು.
ಹಾಂ
ಹಾಂ, ನೀನು ಸೊಂಟ ಕಟ್ಟಿ ಹಾಕಿ ಬೇ ಬಿಡ್ತಾನೆ.
ಹಾಂ ಹಾಂ ಅಲ್ಲ ಅಲ್ಲ.
ಹಾಂ, ಸುತ್ತು ಮುಕ್ಕೊತಾರಲ್ಲಿ ನಿನ್ನ ನಿನ್ನ ಒಲೆ ಕರ್ಕೊಂಬಂದ ತುಡುಗ್ ಮಾಡಕಣ. ನಡಿ ನಡಿ, ಸಾವಕಾಶ ನಡಿ
ಹಾಂ
ನಡಿ. ಓ ಶಾಣೆದನ್ ಪಂತು ಮಗ ಮಾದ್ಯ. ತಳಗ್ ಹೋದ, ತಳಗ್ ಹೋದ ಯಾಕಡೆ ಹೋದ ಕತ್ಲ ಕಾಣವಲ್ಲು.
ಹಾಂ, ಬಹುಶಃ ಕಟ್ಟಿರ್ಬೇಕು ಹಗ್ಗ, ಯಾಕೆ ಟೈಟ್ ಬರಾಕತ್ತೆ. ಮನಗಂಡು ಹೋದ ಕೂಡ ಕುರ್ಸಲ ದೊಡ್ಡ ಕುಳುಕ ಹಾಕ್ಯಾನ, ಯಾರಿಗ್ ಗೊತ್ತು ಎದಕ್ಕೆ ಹಾಕ್ಯಾನ ಹಗ್ಗ. ಮಣಗಂಡು ವಜ್ಜಿ ಬರತ್ತಪ್ಪ, ಎದಕ್ಕೆ ಹಾಕ್ಯಾನ ಯಾರಿಗ್ ಗೊತ್ತು. ಅಯ್ಯಪ್ಪ, ಎಷ್ಟು ವಜ್ಜಿ ಬರಾಕತ್ತಪ್ಪ, ಎದಕ್ಕೆ ಹಾಕ್ಯಾನ ಯಾರಿಗ್ ಗೊತ್ತು ಕುರ್ಸಾಲೆ. ಇಲ್ಲಿ ಬಂಗಾರ ಹಂಡಿ ಗಂಡಿ ಕಟ್ಟ್ಯಾನ ಏನು ಕುರ್ಸಾಲೆ ಎಷ್ಟು ವಜ್ಜಿ ಐತು ನೀನು. ಮಾದ್ಯಾ ಮಳ್ಳ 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 ಹತ್ತಿದ್ದು ಕುರ್ಸಾಲೆ ಮನಗಂಡ ಶಾನೆ ಅದ ನನಗಿಂತ. ಅಯ್ಯಪ್ಪ ಅಯ್ಯವ್ವ, ಏನು ವಜ್ಜಿ ಹೋಮರ. ಅಯ್ಯಪ್ಪ, ಜಗ್ಗಕ್ಕ ಹಾಕೊಳ್ತಲ್ಲ ಒಮ್ಮರ. ಅಯ್ಯಪ್ಪ, ಎದಕ್ಕರ ಕಟ್ಟ್ಯಾನ ಹೋಮರ ಪುಣ್ಯಾತ್ಮ ಮಾದ್ಯಾ. ಅವನ ಹೆಂಗೆ ಮಾಡ್ಲೇನ ಇವನು ಎದಕ್ಕೆ ಕಟ್ಟ್ಯಾನ ನನಗೆ ರಗಡ ಜಗ್ ಜಗ್ ಇದೇನು ಬರಂಗೆ ಕಾಣಂಗಿಲ್ಲ. ದೊಡ್ಡ ಕುಳುಕ ಹಾಕ್ಯಾನಿವ, ಏನು ಮಾಡಾತನ ಕುರ್ಸಾಲೆ ಹೇಳಕ್ ಬರೋದಿಲ್ಲ ಇವನು ಮೊದಲ. ಗಪ್ರ ನಾನ ಒಳಗೆ ಇಳಿತೀನಿ, ಹಗ್ಗ ಇಲ್ಲಿ ಎದಕ್ಕಾರ ಕಟ್ಟಿ. ಎದಕ್ಕೆ ಹಾಕಿ ಹಗ್ಗ?
ಈ ಇದಕ್ಕೆ ಹಾಕಿರ್ರಿ ಮನಿನ ಓದ್ಬಿಡ್ ನಾವ.
ಎದಕ್ಕೆ ಹಾಕಿ ಹಗ್ಗ?
ಇದಕ್ಕೆ
ಏನಿದೆ
ಕಂಬ್ರಿ
ಕಂಬಕ್ಕ ಹಗ್ಗ ಹಾಕಿ ಏನು ಮಾಡೋ? ಏನು ಕಂಬ ಏನು ಬಂಗಾರ ಬೆಳ್ಳಿ ರೊಕ್ಕ ಇದು ಏನು ಒಲೆ ಇದೆ?
ಈ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಈ ಮನ್ಯಾಗ ಅದಾವಲ್ಲ.
ಹಾಂ,
ಈ ಮನೆ ನೋವೇನ್ರಿ ಬಾಲಕ್ರೆ? ಜಗ್ರಿ ನೀವು ಮ್ಯಾಗ ಹೋಗ್ರಿ ಜಗ್ರಿ ನೀವು.
ನೀನು ತುಡುಗ್ ಮಾಡ ಕರ್ಕೊಂಬಂದು ನಾನು ಚಪ್ಪಲ್ತು ನಾನು ಹನಿ ಹನಿ ಮೆಟ್ ಮೆಟ್ ಬಡ್ಕೋಬೇಕು. ಏ ಇದು ಹೋದ್ರೆ ಮನಿ ಹಂಗೆ ಬರೋತು ಮಕ್ಕಳೇ, ಎಂತ ಹಾಪದಿ.
ಮತ್ತೆ ಕಂಬದ ಮ್ಯಾಗ ಮನೆ ನಿಂತಾರಲ್ಲ,
ಕಂಬದ ಮ್ಯಾಗ ಮನಿ ಐತತಿ, ಮನಿ ತೊಗೊಂಡು ಏನು ಮಾಡ? ಹೋ, ಇದು ಇದು ಬರಂಗೈತಿ ಬಿಡಂಗೈತಿ ಇದು.
ಮನ್ಯಾಗೆಲ್ಲ ಇರ್ತಾವ ಅಲ್ಲಿ, ನಾವು ದೂರ ಆ ಕಡೆ ಹೋಗಿ ತೊಗೊಂಡ್ಬಿಡು.
ತಂದೆ ನಿನ್ನ ತುಡುಗ್ ಮಾಡ ಕರ್ಕೊಂಬಂದಿಲ್ಲ ನಾನು ಮೆಟ್ಟ ಒಂದು ಹೊಡಿ, ಈ ಕಪಾಗ ಒಂದು ಹೊಡಿ, ಈ ಕಪಾಗ ಒಂದು ಹೊಡಿ, ಹೋಗೋದು ಹಗ್ಗ ಹೊಚ್ಚ ಹಗ್ಗ ಹೊಚ್ಚ ಬ್ಯಾಟಿಗೆ ಕಂಬ ಕಂಬ ಆಯ್ತು.
ಇಲ್ಲಿ ಬೇಡ. ಮತ್ತೆ ಹೆಂಗ್ ಹೊಡೆದ್ರ ಮಾಲಕ್ರ ಈಗ?
ಗೋಳು ಮಟ್ಟ ಯಾವನಿಗೆ ಏನು ಬೇಕು ತೆಗಿ. ಅಲ್ಲಿ ಮಕ್ಕೊಂತ ಒಳಗೆ ಮಕ್ಕೊಂತಾರ ಸಾವಕಾಶ, ಒಳಗೆ ಮಕ್ಕೊಂತಾರ.
ಹಾ,
ನಮ್ದು ಏನು ಹೇ ಸಾವಕಾಶ ಮಾತಾಡೋ ಹೊಟ್ಟೆ ಮತ್ತೆ ರೊಕ್ಕ ಬಂಗಾರ ಅಷ್ಟೇ ನಮ್ದು.
ಮತ್ತೆ ಮುಕುಂದ್ರ ಅವ್ರು ಬಡಿತಾರ. ಹಾ,
ಹೊಸ ಹೊಸ ಅರಿವಿ, ಬೆಳ್ಳಿ ಹುಡುದಾರ, ಜುಮಿಕಿ ಒಳಗ ಹುಡುಕುನು ಬಾ.
ಎಲ್ಲಿರ್ತಾವು
ಅದನ್ನ ಹುಡುಕತ್ ಕೇಳ್ತಾರೆ ನೀ. ಈ ಕಂಬಕ್ಕೆ ಹಾಕ್ಯಾರ ಹಗ್ಗ.
ನಡಿ ಅಂದ್ರ
ಬಾ ಹೋಗ್ಬಾ ಬಾ ಹೋಗ್ಬಾ.
ನಮ್ಗೆ ಊಟ
ಊಟ ಕೊಡ್ತೀನಿ ಬಾರಪ್ಪ, ನಾಳೆ ಕೊಳ್ಳ ಕರ್ಕೊಂಡೋಗ್ತೀನಿ ಬಾ. ಇವ ಎಟ್ಟು ತಿಂತೀವಿ ಊಟ ಊಟ ಕೊಡಬೇಕ ಬಾ.
ಹಸು ಆಗೈತೆ ನನಗೀಗ. ಬರೇ ಬಡಿದು ಬರ್ತಿ ಬಂದ.
ಯಪ್ಪ ಬಡಿಯಂಗಿಲ್ಲ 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 ಬಡಿಯಂಗಿಲ್ಲ.
ಅಲ್ಲಿ ಯಾರ ಮಕ್ಕೊಂದಿರ?
ಏ ಹೊಡಿತೀನ ಮತ್ತೆ ನಿನ್ನ ಮತ್ತ. ಓ ಬಾಯಿ ಮಾಡಬೇಡ.
ಮತ್ತೆ ಬಡಿ, ಮತ್ತೆ ಊಟ ಇಲ್ಲ ಇಲ್ಲ ಬರೇ ಬಡಿದು.
ಏ ನಿನಗೆ ಅಲ್ಲಿ ಅಲ್ಲಿ ಏನು ಕೊಡ್ತೀನಿ ಬಾ. ಹಾಂ, ಈಗ ಒಂದು ತಾಸು ಬಿಟ್ಟು ನಿನ್ನ ಕೊಳ್ಳಾರ ಊಟ ಮಾಡಿಸ್ತೀನಿ. ಈ ಮೊದಲು ತುಡುಗು ಮಾಡು.
ಅಲ್ಲಿ ಬಂದಕ್ಕ ಹನ್ನೊಂದಕ್ಕ ಬಂದಕ್ಕ ಅವತಾರ.
ನಾ ಫೋನ್ ಚಬ್ಬಸ್ತೀನಿ ಕಂಬಾರ. ಹುಡುಕ ಹುಡುಕ ಏನ್ರ ಹುಡುಕ, ಕಪಟ ಕಪಟ ತೆಗಿ, ಬಂಗಾರ ಬೆಳ್ಳಿ ಕಿವ್ಯಾನು ಬೋನ್ ಬೋರ್ಮಾಳ ಬರದ ಹುಡುಕ.
ಮಾಲಕ್ರೆ, ಇಲ್ಲಿ ಶೇಂಗಾ ಅದಾವ.
ಯಪ್ಪ ನಿನ್ನ ಕಾಲ್ ಕೊಡ್ತಾನೆ ಶಂಕ ಈ ಕಡೆ ನಿನ್ನ ಬಗಾಮ ಕೊಡ್ತೀನಿ ಅದೇ ಈ ಕಡೆ ಸಂಗ ಶಂಕ ಬಿಡು.
ನೀವು ತಿನ್, ನೀವು ತಿನ್ರಿ, ನೀವು ನೀವು
ರೊಕ್ಕ ರೊಕ್ಕ ರೊಕ್ಕ.
ಮತ್ತೆ ಊಟ ಇಲ್ಲ, ಇಲ್ಲ ತಿನ್ನ.
ಏ ತುಡುಗು ಮಾಡಕ್ ಬಂದೇವಲ್ಲಿ, ಶಂಕ ತರಕ್ ಬಂದಿಲ್ಲ. ರೊಕ್ಕ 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 ಬಿಡ ಬೇಡ.
ಇವು ಬೇಡ ಮಾಲಕ್ರ, ಮಾಲಕ್ರ ನೋಡ್ರಿ ಇಲ್ಲಿ ಶಾವಿಗೆ
ಹಸಿ ಸಂಗೀತೇನ?
ಇಲ್ಲಿ ಐತಿ, ಎಲ್ಲ ಐತಿ, ಇದೈತ್ಲ, ಇದೈತಿ.
ಏ ನೀನು ಕೊಂದು ಹೋಗಿದ್ದೀನಿ ಮತ್ತೆ ಹೊಡ್ತಾ ಹೊಡೆದು ಮತ್ತೆ ನೀ ತುಡಿ ಮಾಡ್ತೀನಿ ಚಂದಾಗ. ಹಾ ಕುತ್ತಿಗೆ ಶಿಕ್ಷೆ ಬಿಡ್ತೀನಿ ಮತ್ತೆ ನೀನು ಹೊಡ್ತಾನ.
ಮಾಲಕ್ರ, ಶಾವಿಗೆ ಬೆಲ್ಲ
ಓ ನಾ ತುಡುಗು ಮಾಡೋ ಮೂಡ ಹೋದ್ ನಂದು ಯಪ್ಪ ಅಂತಂದೆ. ಆ ಶಂಗಾದೆಲ್ಲ ಬಿಡು, ಈ ಕಡೆ ನಿನ್ನ ಬದಾಮದಾಗ ನೀನು ಮುಳುಗಿಸ್ತೀನಿ. ತುಡುಗು ಮಾಡಕ್ ಬಂದೇವು ನಾವೀಗ, ತುಡುಗು ಮಾಡಕ್ ಬಂದೇವ. ಏನು ನೀನು ವ್ಯಾಪಾರಿಯನ?
ಹುಡುಗ ಮತ್ತೆ ಇದು ತುಡುಗರ್ರಿ, ತುಡುಗು ಮಾಡ್ಕೊಂಡ್ ತಿಂದ್ರೆ ಹಸು ಐತಿ ನನ್ಗೆ ಊಟ.
ತುಡುಗು ಮಾಡಕ್ ಬಂದೇವ ನಾವೀಗ. ಇಂಥ ತುಡುಗು ಮಾಡಿ ಮಾಡವಳೆ, ಒಮ್ಮೆ ತುಡುಗು ಮಾಡಿದ್ರೆ ವರ್ಷ ಮಾಡಕ್ ಹೋಗ್ತಿರ್ಬೇಕು. ಹಂಗೆ ತುಡುಗು ಮಾಡೋಣ ಒಲೆ.
ಈಗ ಹೊಟ್ಟೆ ಹಸದ್ ನಾ ಊಟ.
ಇಲ್ಲ ನೀ ತುಡುಗು ಮಾಡಬೇಡಪ್ಪ, ಕಡೆಕ ಬಾಯ್ ಮಾಡಬೇಡ, ಅಷ್ಟು ಮಾಡು. ಹಾ ಏನ್ ನೋಡಾಕಿ? ನನ್ನ ಹಿಂದೆ ಬಾ, ನನ್ನ ಫಾಲೋ ಮಾಡ, ನನ್ನ ಫಾಲೋ ಮಾಡ, ನನ್ನ ಫಾಲೋ ಮಾಡ.
ಇದ್ರ ಇದ್ರಾಗ ಏನ್ರಿ ಇರ್ತಾವ
ನೋಡಿ ಏನ ನೋಡು. ಹಾ
ಮಾಲಕ್ರ?
ಮಾಲಕ್ರ
ಏನ್ರಿ ಸಿಕ್ತ ಬರುವ
ಕಡ್ಲಿ ಹಿಟ್ಟು ಇಲ್ಲಿ ಎಣ್ಣೆ ಬಜಿ
ಅಯ್ಯಪ್ಪ
ನೀರ.
ಇಲ್ಲಿ ನಿನ್ನ ಬಜಿ ಅವಳು ಓಡಿಸಿ ಗಂಡ
ಮಾಲಕರ ನಾ ಬಾಯಿ ಮಾಡ್ಬಿಡ್ತೀನಿ, ನಮ್ಗೆ ಹಸು ಐತಿ, ನೀವು ಊಟ ಮಾಡಿಸೋದು ನಮ್ಗೆ ಗೊತ್ತಾಗೈತೆ.
ಹೇಳ್ತಾರಲ್ಲ. ಏ ಮೀನಾ ಮೀನಾ ಚಿಕನ್ನ ಚಿಕನ್ ಮೀನಾ ತಿನ್ನಿಸ್ತು ನಾಲ್ಕು ಕೊಲಾರ್ದಾಗ.
ನಮಗೆ ಬೇಡ ಇದೆ, ನಿಮ್ಗೆ ಗೊತ್ತಾಯ್ತು ನಮ್ಗೆ. ಮಾಲಕ್ರ ಇದ್ರಾಗ ಕಡ್ಲಿ ಹಿಟ್ಟು ಐತ್ರಿ, ಇಲ್ಲಿ ನೀರ, ಇಲ್ಲಿ ಇದು ಐತಿ, ಇದ್ರಾಗ ಎಣ್ಣೆ ಹಾಕುನು.
ಏ ಇವನ್ ತಗೊಂಡ್ ನಡಿ ಕರೆ ಇಲ್ಲಿ ಮಾಡಬೇಡ ಯಪ್ಪ, ತುಡು ಮಾಡಾಕ ನಾವು.
ನಾ ಇಲ್ಲೇ ಮಾಡವ್ರಿ, ಹೊಯ್ಕೊಂಡ್ಬಿಡ್ತೀನಿ ಮತ್ ನಾ.
ಯಪ್ಪ ಎದ್ದು ಲೈಟ್ ಪುಕ್ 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 ಮಾಡತ್ತತ್ತು ಹಡಿಸಿಕನ ಮತ್ತೆ ಬಿಟ್ಟೋಕಿನ ಮತ್ತೆ ನೀ ಇದು ಮಾಡ್ಕೋಬಾರ್ದು ಲೇ ತುಡು ಮಾಡ.
ನಾವು ನಾ ಬಜಿ ಮಾಡೋ ಈಗ
ಅವ್ರು ಎದ್ರ ನಮ್ಮ ಬಿಟ್ಟು ಬಂದ್ ಮತ್ತೆ ನಾ ಹೇಳ್ತಾನೆ.
ನಾ ಬಾಯಿ ಮಾಡ್ಬಿಡ್ತೇನೆ, ಹಸು ಐತೆ ಊಟ್ರಿ.
ಹ್ಞೂ ಆಯ್ತು ಸಪ್ಪ.
ಮಾಲಕ್ರ ನೀವು ಕುಂದ್ರಿಲ್ಲೇ,
ಏ ಹೊಡ್ತಾ ಬಿಡ್ತೀನಿ ಮತ್ತೆ. ಸಪ್ಪಳ ಆಗ್ಲಾರ್ದ ಮಾಡ್ಕೊ, ಏನ್ ಮಾಡ್ಕೋತಿ ಮಾಡ್ಕೊ, ನಾ ಅಲ್ಲಿ ಹುಡುಕ್ತೇನೆ.
ನಾ ಮಾತ್ನ
ಏ ಮತ್ತ ಇರ್ಲಿ, ನಾಲ್ಕ ಮಾಡ್ಕೊ, ನಾಲ್ಕ ಬಜ್ಜಿ ಮಾಡ್ಕೊ, ನಿನ್ನ ಪೂರ್ತಿ ನಾನು ಪೂರ್ತಿ ಬೇಡ, ನನಗೆ ಹೊಟ್ಟಿಸ್ತಿಲ್ಲ.
ನಾಲ್ಕೈದು ಸಾಕ್ತಾವ್ರಿ.
ಏ ನಾನು ಹೊರಗೆ ಹೋಗಿ ಬರ್ತೇನೆ, ಪಟ್ನ ನಾಲ್ಕು ಬಜ್ಜಿ ಮಾಡ್ಕೊ.
ನಿಮಗ
ನನಗೆ ಬೇಡಪ್ಪ, ನಾನು ಹೊಟ್ಟೆ ನೀ ಪಟ್ನ ಮಾಡ್ಕೊಂಡು ನಾ ಬರ್ತೀನಿ.
ನಾ ಹಂಗಾರ ಬ್ಯಾಡ, ನಾ ಒಬ್ಬನ ತಿನ್ನಲ್ಲ.
ಇದು ಮಾಡ್ರೆ ಮಾಡು ನೋಡಿ, ಕಡೆ ನೋಡು, ಮಾಡ್ರೆ ಮಾಡ, ಮಾಡ್ರೆ ಮಾಡ.
ಹಾ
ನಾಲ್ಕ ನಾಲ್ಕ ಬಜ್ಜಿ ಮಾಡ್ಬೇಕಾ?
ನಾಕ ಹ್ಞೂ ರೀ,
ಹ್ಞೂ ಮಾಡು. ನಾ ಅಲ್ಲಿ ಹೊರಗೆ ಅಲ್ಲಿ ಏನೋ ಒಂದು ಬೇರೆ ಕಾಣೋದು ಚೀಸ ನೋಡ್ಕೊಂಬರ್ತೀನಿ. ಹಾಂ ಪಟ್ನ ಪಟ್ನ ಮಾಡ್ಕೊಂಡು ನಾ ಹೊಳ್ಳಿ ಬರ್ಕೋತ ರೆಡಿ ಆಗಿರ್ಬೇಕು ನೀ.
ಹಾಂ ಹಾಂ ಹಾಂ. ಮಾಲಕರ
ಈ ಸೌಕಾಸು ಹಡಿಸಿಗಂಡ ಏ ಮಾದ್ಯಾ ಸೌಕಾಸು ಒಲೆ ಇಲ್ಲೇ ಇದೀನಿ, ಹಂಗೆ ಪಾಯ ಮಾಡತ್ತಿ.
ಮಾಲಕರ ಬಜ್ಜಿ ಮಾಡೇನ್ರಿ ನಾ, ನೋಡ್ರಿ ಹೆಂಗಯ್ಯೋ.
ಯಪ್ಪ ಮಾಡಿಬಿಟ್ಟೆ ಬಜ್ಜಿ. ಯಪ್ಪ ಆಯ್ತು, ನೀ ಬಜ್ಜಿ ಮಾಡಿಲ್ಲ, ನೀ ತಿನ್ನಾಕತ್ತ ಇಲ್ಲಿ ಕೂತ್ ತಿನ್ಬೇಡ.
ಹಾ
ಟೈಮ ಮೂರು ನಾಲ್ಕು ಹಾಕ್ಪತ್ತು, ಅವ್ರು ಐದು ಗಂಟೆಗೆ ಹೇಳ್ತಾರ. ಪಟ್ಟ ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು, ಹೋಗುಂಬ.
ಹಾ
ಮತ್ತೆ ಏನ್ ಮಾಡವ?
ನಾ ಇಲ್ಲೇ ಕೂತ್ ತಿಂದ್ಕೆ ನೀರು ಒಂದ್ ಚರಿ ನೀರು ಕುಡ್ದು ಹೋಗುದ.
ಏ ಈ ಚೀಲದಾಗ ಹಾಕೋರೋ ಮಗನ, ಚೀಲದಾಗ ಹಾಕೊಂಡು ನಡಿ ಬಲ್ಯ.
ಹಾ ನಾ ಇಲ್ಲೇ ಕೂತೀನವ
ಬೇಡ ಬೇಡ, ಹಂಗ ಅಲ್ಲಿ ಹೊರಗೆ ಕೂತೀನಿ ಬಾ. ಹಾಂ ಇಲ್ಲಿ ಬೇಡ. ಹಾಂ ಹ್ಞೂ ಅಲ್ಲಿ ಹೊರಗೆ ನೋಡಿ ಎಂತ ತಂದಿರಿ ಏನು ನೋಡ.
ಇಲ್ಲಿ ಹೊರಗ. ಹ್ಞೂ ಬಾ ಹ್ಞೂ ಬಾ.
ಹೌದು, ನಾ ನನಗೆ ಬುದ್ಧಿ.
ಮಾಲಕರೇ
ಏಯ್ ಸಾವಕಾಶ ಮಾತಾಡಿ ಹೊಡಿತೀನಿ ಮತ್ತೆ ನಿನ್ನ.
ಬಜ್ಜಿ ನಿಮ್ಗೆ ಅಡ್ಡು ನನಗೆ ಅಡ್ಡು ನಾಲ್ಕು ಅದಾವ್ರಲೇ.
ನಾಲ್ಕು ನಿನ್ನ ತಿನ್ನಾಕತ್ತಿ, ಇಲ್ಲಿ ತಿನ್ಬೇಡ ಸಿಗತ್ತೆ ನಿಮ್ಮ
ಏ ಒಲ್ಪನ ಮತ್ತ ನಾವು ಹಸು ಆಗೈತೆ, ಇಲ್ಲೇ ತಿಂದ್ಕೆಂದು ಇಲ್ಲೇ ನೀರು ಕುಡ್ದು ಹೋಗ್ಬಿಡುನ್ರಿ.
ಅಲ್ಲಿ ಮ್ಯಾಗ ತಿನ್ನಾಕತ್ತೀರೇ. ಬಾ ಸಾವಕಾಶ ಬಾ, ನಾನು ಹಿಂದಿಂದ ಬಾ. ಈಗ ಇಲ್ಲಿ ಪಟ್ನ ತಿಂದ ನಾ ಹೊಕ್ಕಿನಿ, ನೀ ನೀ ತಿಂದು ಬಂದ್ಬಿಡು, ನಾ ತಿಂದಿರ್ತೀನಿ ಅದ.
ಹಾಂ ನಾವು ಅಲ್ಪ ನಾನು ಹಿಂದಾರ ಕಟ್ಟಿ ಬಡ್ದ್ರಂದ್ರ
ಮತ್ತೆ ನಿಮ್ಮ ಬಡಿಸು, ಮತ್ತೆ ನಾನು ಹೊಡಿ ಬಾ. ಮತ್ತೆ
ಇಲ್ಲಿ ಮೊನ್ನೆ ಅಲ್ಲಿ ಹೊಯ್ಕೊಂಡ್ಬಿಡ್ತಾನ.
ಪಾರ್ನಿ ಕಾಟದಿಲ್ಲ. ಏ ತಿನ್ಬೇಡ, ಮ್ಯಾಗ ಹೋಗಿ ತಿನ್ನಾಕ.
ನಾವು ಅಲ್ಪನ
ಆಯ್ತು ಮರ, ತಿನ್ನು ಮರ, ತಿನ್ನು ಮರ, ನಿಂದಿರ್ತಾನೆ. ಮತ್ತೆ ಮೇಡಮ್ ಹೋಗೋದು ನೀ ಬ್ಯಾಡ ಒಲೆ.
ಕುಂದ್ರಿ ಇಲ್ಲಿ ತಳ ಮಾಲಕ್ರ ಕುಂದ್ರಿ.
ನೀವು ಅಲ್ರಿ?
ಏಯ್ ನೀನು ಹೊಡಿತಿ ಎಟ್ರ ಹೊಡಿಬೇಕಲ್ಲ, ನಿನ್ನ ಬುದ್ಧಿನೇ ಇಲ್ಲಲ್ಲ. ದೌಡ್ ದೌಡ್ ತಿತ್ತಿರ್ ತಿನ್ನು ಯಪ್ಪ ತಂದೆ, ನಾವು ತುಡುಗು ಮಾಡಾಕ್ ಬಂದೇವು, ಇಲ್ಲಿ ತಿನ್ನಾಕ ಬಂದಿಲ್ಲ. ನಿನ್ನ
ಮತ್ ಇದು ತುಡುಗರ್ಲ ಮಲಕ್ರ, ಅವ್ರ ಮನ್ಯಾನ ಇಟ್ಟು ಬಜಿ ತಿಂದೆ.
ಇದೇನ ಈ ಇಂಥ ತೊಂದ್ರೆ ಏನು ಮಾಡೋದು? ಎತ್ತಿ ಎತ್ತಿರ
ಏ ಮಲಕ್ರ ಇಲ್ಲೋರಿ ಇಲ್ಲೇ,
ಏನು? ಏ ಸಾವಕಾಶ ಬಾಯ್ ಮಾಡಲಿ, ಏನಂತ
ಮಲಕ್ರ ಇಲ್ಲೋರಿ ಇಲ್ಲೇ, ಮಕ್ಕೊಂದಾರ ಮಕ್ಕೊಂದಾರ.
ಗಂಡ ಇಟ್ಟು ಮಕ್ಕೊಂಡ್ರೆ ಬಾಯ್ ಮಾಡಿ ಹೊಡಿತ ಹೊತ್ತು ನೋಡ ಮತ್ತ ಮಕ್ಕೊಂದಾರ.
ಮಾಲಕರ ನಾ ಎರಡು ಬಜಿ ತಿಂತಾನೆ, ಅವ್ರಿಗೊಂದ್ ಎರಡು ಬಜಿ ಕೊಡ್ತೀನ. ಬೇಡ ಆತವ ನೋಡಲ್ಲಿ ಬೇಡ್ಲಾಕತ್ಯಾಳ ಬೇಡ್ಲಾಕತ್ಯಾಳ.
ಇಲ್ಲ ಕಾಲ ಚಪ್ಪಲ್ದವನ ಕೈ ಬಿಡು.
ಏ ಮಾಲಕ್ರ, ನೀವು ತಪ್ಪಾಗದ್ ನೋಡ್ರಿ ನಿಮ್ದ. ಅವ್ರ ಮನ್ಯಾನ ಕಡ್ಲಿ ಹಿಟ್ಟ, ಅವ್ರ ಮನ್ಯಾನ ಎಣ್ಣೆ, ಅವ್ರ ಮನ್ಯಾನ ಸಿಲಿಂಡ್ರ್ ಎಲ್ಲ ಮಾಡ್ಯಾವ.
ಏ
ನೀರು ಅವ್ರ ಮನ್ಯಾನ.
ನೀ ಯಾಕೆ ಬಂದಿ ನನ್ನ ಜೋಡಿ?
ಹಾ ತುಡುಗ್ ಮಾಡಾಕ್ರಿ, ತುಡುಗ್ ಮಾಡ್ಯಾರ್ಲ ಬಜಿ ಹೆಂಗ ನೋಡು.
ನೀ ಯಾಕೆ ಬಂದಿ ನನ್ನ ಜೋಡಿ? ತುಡುಗು ಮಾಡಾಕಂದ್ರೆ ಮಗನ ಮತ್ತ ಹೋದ್ರೆ ನಿನ್ನ ಮಕ್ಕಳ ರಸ ಬೀಳ್ತದ ಮಗನ. ಬಂಗಾರ ಬೆಳ್ಳಿ ಇದ್ರೆ ತೊಗೊಂಡು ಹೋಗಾರ, ಇಲ್ಲಿ ಬಜ್ಜಿ ತೊಗೊಂಡು ಏನು ಮಾಡೋದು?
ನಾ ಈಗ ಅವ್ರಿಗೆ ಎರಡು ಬಜಿ ಕೊಡೋಣ, ಇಲ್ಲಿ ಕೊಯ್ಕೊಂಡ್ಬಿಡ್ತೀನ. ನನ್ಗೆ ಊಟ ಇಲ್ಲ ಏನಿಲ್ಲ, ನಾ ಕೊಡ್ತೀನಿ
ಬ್ಯಾಡೋಲೆ ಬ್ಯಾಡೋಲೆ.
ನೋಡು. ಮನೆಯವ್ರು ಬಜಿ ತಗೊಂಡ್ರು.
ಏ ಏ ಬಜ್ಜಿ ಸುಡು ಸುಡು ಬಜ್ಜಿ.
ಆ ಬಿಸಿ
ನೀನು ನೀನು ಮ್ಯಾಗ ಹೋಗ, ನಾ ಹೇಳ್ತಾ ಕೂತಾನೆ.
ಏನ್ ಏನೈತೆ? ಯಾಕ ಏನಾತ?
ಬಿಸಿ.
ಏನಾತ ಬಿಸಿ? ಹಾ
ಯವ್ವ, ನಾವ್ ಅಲ್ರಿ.
ಹಾ ಏ ಏನಾತ ಏನಾತ ಯಾಕ ಯಾಕದ?
ಅಯ್ಯೋ, ಏನೋ ಬಿಸಿ ಬಿಸಿ ಐತಿ.
ಏನ್ ಬಿಸಿ ಐತೆ ಅದು? ಹಾ ಬಿಸಿ ಸುಡ್ತೈತೆ? ಹಾ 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 ಬಜಿ ಬಜಿ.
ಆ
ಏ ಏ ಮಂಗ್ಯ, ರಾತ್ರಿ ಏನ್ ಬಜಿ ಮಾಡ್ಕೊಂತೈತಿ ಏನ? ಏನ್ ಹಿಂಗ್ಯಾಡ್ ಸುಡಾಕತ್ತಾವ ಇವ? ಎಷ್ಟ್ ದಿನ ಆಯ್ತದನ ರಾತ್ರಿ ಅದ್ ಹಿಂಗ್ ಬಜಿ ಮಾಡ್ಕೊಂಡ್ ತಿನ್ನಾಕತ್ನಿ?
ಅಯ್ಯೇ, ನಾ ಯಾಕೆ ಬಜ್ಜಿ ಮಾಡ್ಲಿ?
ಇಟ್ಟು ದಿನ ಆತ ಗಂಡನ್ ಬಿಟ್ಟು ಬರೀ ರಾತ್ರಿ ಅದ್ ಬಜಿ ಮಾಡ್ಕೊಂತೈತಿ.
ಹಾ, ನನಗೇನ್ ದೇವ್ ಮೆಟ್ಕೊಂಡಿದನು ಇಂತ ರಾತ್ರಿ ಬಜ್ಜಿ ಮಾಡ್ಕೊಳಕ್ಕೆ?
ಅಯ್ಯಪ್ಪ ಒಲ್ಲಪ್ಪ, ಇಂಥ ತುಡುಗು ಎಂದು ತರಬಾರ್ದು ಮರ. ಏನು ಹುಚ್ಚು ಮಾದೇ ಆಯ್ತು ಮರ. ಶು ಶು ಏನೂ ಸಿಗಲಿ, ಒಂದು ರೂಪಾಯಿ ಸಿಗಲಿಲ್ಲ. ತುಡುಗು ಮಾಡಕ್ಕೆ ಬಂದೆವು, ಎಬ್ಬಿಸ್ಬಿಟ್ಟು ಅವ್ರು ಬಜ್ಜಿ ಕೊಟ್ಟು ಇಂಥ ತುಡುಗು ನಗ್ಬೇಕು ಅಳ್ಬೇಕು ಒಂದು ಗೊತ್ತಾಗಲ್ಲಪ್ಪ.
ರಾತ್ರಿ ಬಜಿ ಮಾಡ್ಕೊಂತೈತೆ. ಎಷ್ಟ್ ದಿನ ಆಯ್ತದ ಗಂಡನ್ ಜೊತೆ ಬಜಿ ಮಾಡ್ಕೊಂಡ್ ತಿನ್ನಾತ?
ಓ ಅಯ್ಯ, ನನ್ಗೆ ಹೊಡಿತೀನಿ ಹೇಳತೀನಿ, ನಾ ಮಾಡಿಲ್ಲ ಅಂತ.
ಏ ಏ ನೀ ಮಾಡ್ಲಾರ ಏನ್ ಮ್ಯಾಗಿನ ಬಿದ್ದನ್ ಬೆಳಕಿನ ನಾವು ನೋಡಲ್ಲಿ ಈಗ ಸುಡ್ತಾವ ಇದನ್ನ ತಗೊಂಡ ತಿನ್ನಾಕತ್ತಿ.
ಯವ್ವಾ,
ಇವ್ ಮೂರ ಮಗ್ಳ ತೆಲುಗೊಂಡ್ ಬಿಟ್ಕೊಂಡಿ.
ಅಯ್ಯ ಇಲ್ಲೋ ಮಾರಯ್ಯ, ನಾ ಮಾಡಿಲ್ಲ.
ಮತ್ ಇಂಥ ರಾತ್ರಿ ಇವ್ ಯಾಕೆ ಇಲ್ಲಿ ಬಂದು?
ನನಗೇನು ಗೊತ್ತ?
ನಿನಗೇನ್ ಗೊತ್ತಂದ್ರ ಮತ್ತೆ ನನಗ್ ಗೊತ್ತನ?
ನಮ್ಮ ಮನ್ಯಾಗ ಅಲ್ಲ, ನಮ್ಮ ಮನ್ಯಾಗ ದೇವ್ಗಿವ್ ಐತೇನಂತಿನ್ನ.
ಈಗ ಚೀರ್ಯಾಡಿ ಎಬ್ಸಿದವ್ರ ಯಾರು? ಇಲ್ಲ ಮತ್ ಮತ್ತೇನ್ರ ಇರ್ಬೇಕು ನೋಡಿ ದೇವಿನ ಬದ್ಲಿ. ಯಾರ ಕೈಲಿನ ದೇವ, ಯಾರ ಕೈಲಿನ ದೇವ ಬರ್ತಾವಲ್ಲ ನೀನ ದೊಡ್ಡ ದೇವಾಗಿ ನಮ್ಮ ಮನ್ಯಾಗ ಬಜ್ಜಿ ಮಾಡ್ಕೊಂಡ್ ತಿನ್ನೋದು.
ಹ ನಾ ಮಾಡಿಲ್ಲ, ನಾ ಮಾಡಿಲ್ಲ, ಮಾಡಿಲ್ಲ.
ಗಂಡನ ಬಿಟ್ಟು ಬೆಳತಾನ ಎದ್ದ ಬಜ್ಜಿ ಮಾಡ್ಕೊಂಡ್ ತಿತ್ತೀಯ ನಿನ್ನ ನಮ್ಮನ.
ನಾನ್ ನೋಡಿದ್ರೆ ಗೊತ್ತಾಗಲ್ಲ ನೀ ಇಷ್ಟ್ ಬಜಿ ತಿಂದ್ರ ನಾ ಹಿಂಗಿರ್ತೀನಿ, ಸರಿ ಸೈಲಕ್ಕಾಗಿನ್ನ
ಯಪ್ಪ ಈಗ ಹಿಂಗದಿನ ನಾನು ಸ್ವರ್ಗಿದ್ರೆ ಹೆಂಗಕ್ಕಿ ಯಾರಿಗ್ ಗೊತ್ತ?
ಅಂದ್ರೇನು? ನನ್ನ ಡುಮ್ಮಿ ಅನ್ನತಿ ನೀ?
ಹ್ಮ್ ಆ ಬಜ್ಜಿ ಯಾರು ತಿಂದಾರ ಅದನ್ನ ಬೆಳತಾನ?
ನನಗ್ ಗೊತ್ತಿಲ್ಲ, ನಾ ಮಾಡಿಲ್ಲ,
ನಾಲ್ಕೈ ನಾಲ್ಕೈದು ವರ್ಷ ಆತ್ ಲಗ್ನ ಮಾಡೋ ಲಗ್ನ ಆಗಿ ಏಸ್ ಎಷ್ಟ್ ದಿನ ಆತಿದ್ ರಾತ್ರಿ ಬಜ್ಜಿ ಮಾಡ್ಕೊಂಡ್ ತಿನ್ನೋದು.
ನಾ ಮಾಡಿಲ್ಲ ಅಂದ್ರ ಮಾಡಿಲ್ಲ,
ನೀನ ಮಾಡಿ ಅವ್ನ ಬಜ್ಜಿ, ನೀನ ಮಾಡಿ ಬಜ್ಜಿ ಇಲ್ಲಿಗೆ ಯಾಕೆ ಬಂದವು?
ನಾ ಮಾಡಿಲ್ಲ, ನಾ ಮಾಡಿಲ್ಲ. ನನ್ ಹೆಸರು ಹೇಳ್ಕೋಬೇಡ,
ಯಾಕ ಮತ್ತ ಅವ್ನ್ ಯಾರು ತಂದಿಟ್ರ ಅಲ್ಲಿ ಬಜ್ಜಿ ಹಂಗಾರ?
ನನಗ್ ಗೊತ್ತಿಲ್ಲ, ನಾ ಮಾಡಿಲ್ಲ ಅಂತ ಹೇಳಾತೀನಿ.
ಏ ನಿನ್ನ ಅವ್ನ ಇಂಥವ್ ರಾತ್ರಿ ಬಜ್ಜಿ ತಂದು ಯಾರು ಇಡ್ತಾರ ಇಲ್ಲಿ? ನೀನ ಮಾಡಿ, ನೀನ ಮಾಡಿ.
ನಾ ಮಾಡಿಲ್ಲ, ನಾ ಮಾಡಿಲ್ಲ ಅಂತ ಹೇಳಾತೀನಿ. ನಮ್ಮಂಗಿದ್ರ ನಂಬು, ಇಲ್ಲ ಅಂದ್ರೆ ಮ್ಯಾಗಿನ್ ಮಾದೇವಪ್ಪಗೆ ಗೊತ್ತ.
ಹ್ಞೂ ನೋಡಿ ಹೆಂಗದಾಳ. ಬರೀ ಮ್ಯಾಲಿನ ಮಾದೇವ ಮ್ಯಾಲಿನ ಮಾದೇವ ಅಂದ್ರೆ ನಾ ಏನು ಮಾಡಿಲ್ಲ. ನಾ ಇಲ್ಲಿ ಮ್ಯಾಗ ಕೂತೀನಿ, ಅಲ್ಲಿ ತಳ ಗಡಂಚಿ ಬಡ್ಯಾಗ ಬದ ನೋಡ್ರಿ, ಗಡಂಚಿ ಬಡ್ಯಾಗ ಅಲ್ಲಿ ಡೊಕ್ಕೊಂಡ ಒಳಗೆ.
ಹ, ಯಾರೇ ಅವ?
ಯಾರವ?
ನೀ ಹುಚ್ಚದಾನ ಕಳು ಏನ್ ಕಳ್ಮ?
ಹಾ ಹಾ
ಹ, ಅಯ್ಯಯ್ಯೋ ಅಯ್ಯಯ್ಯೋ, ನಮ್ಮ ಮನೆ ತುಡುಗಾಗೈತ್ರಿ
ಇಲ್ಲಿ ಹಗ್ಗ ಕಟ್ಟ್ಯಾರ ಯಾರ ಇನ್ನೊಬ್ರು ಎಲ್ಲೇ ಗಡಂಚಿ ಬಿಡ್ಕದಾನ ಅಂದಾರಲ್ಲ ಯಾರ?
ನೋಡ್ರಿ ಅಲ್ಲಿ.
ಹಾ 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 ಮಗನ ಇಲ್ಲಿ ಬಂದು ಕೂತಾನ ಇವ. ಯಾರಿವ?
ಪೂರ್ತಿ ಶಾಲೆನ ದೋಸ್ತಿ ಮಾಡ್ಬೇಕು, ಪೂರ್ತಿ ಮಳ್ಳನ ದೋಸ್ತಿ ಮಾಡ್ಬೇಕಂತ ನೀ ಅರ್ಧಂಬರ್ಧ ಅಂತ ನಾನು ಸಿಗಿಸಿಟ್ಟಪ್ಪ ಕುರುಸ.
ಏ ಇಲ್ಲೇ ಗಡಂಚಿ ಬಿಡ್ಕಡ್ಗ್ಯಾನ.
ತೆಗೀರಿ ಅವನು ಹೊರಗ.
ಏ ಏ ಏ ಏ ಯಾರ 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 ಬಾ ನೀ ಕಡೆ ಬಾ ಬಾ ಬಾ.
ಏ ಇಲ್ಲ ಇಲ್ಲ, ಬರ್ತೇನೆ ಬರ್ತೇನೆ, ಬಡಿ ಬ್ಯಾಡ್ರಿ, ಬಡಿ ಬ್ಯಾಡ್ರಿ, ಬಡಿ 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 ಬಡಿ.
ಏ ಏ ಏ ಯಾರ
ಅವ ಮಾದೇನ್ರಿ, ಅವ ಅವ ಮಾದೇರಿ.
ಏ, ನಮ್ಮ ಮನೆಂದ ಏನೇನ್ ತಗೊಂಡಿ ಮೊದಲ್ ತಾಯಿಲಿ.
ಯಾವ ಮಾದ್ಯಾ? ಏನೇನ್ ತಗೊಂಡಿ?
ನಾ ನಿಮ್ಮ ಮನೆ ಬಿಟ್ಟು ಎಲ್ಲಿ ಹೋಗಿಲ್ರಿ. ನಾವು ಬಂಗಾರ ರೊಕ್ಕ ತರಕ್ ಬಂದಿಲ್ರಿ ನಾ.
ಹಾ ಮತ್ತೆ ಏನ್ ಏನ್ ಏನ್
ಹಾ,
ಓ ಹೊಟ್ಟೆ ಹಸ್ತಿತ್ರಿ, ಅದಕ್ಕೆ ಏನು ತಿನ್ಬೇಕಂತ ಬಂದಿವಿ, ಏನೂ ಸಿಗ್ಲಿಲ್ರಿ.
ಏನ್ ತಗೊಳಕ್ ಬಂದಿ ಇಲ್ಲಿ?
ಅವು ಬಜಿ ಇದ್ದು ರೀ, ಬಜಿ ತಿನ್ನಾಕ ರೀ,
ಹಾ ಆ ಬಜ್ಜಿ ಕಿತಾಪತಿ ಮಾಡಿದಾರ ಇವ್ರ ನೋಡೋರು.
ಬಜಿ ತಿನ್ನಾಕ ಬಂದಿದ್ದೀವಿ ರೀ. ನಾವು ಬಿಟ್ಟು ಬಿಡ್ರಿ, ನಾ ಏನೂ ಮಾಡಿಲ್ರಿ.
ಅಲ್ಲ, ಬಜಿ ತಿನ್ನಾಕ ಹಿಂಗ್ ಬರದ?
ಏ ನೀ ಯಾಕೆ ಬಂದಿ ಒಳಗ್ ಕರೆ ಹೇಳ್ತಿಲ್?
ಕರೆ ಹೇಳ್ತೇನೆ ರೀ, ತುಡುಗು ಮಾಡಕ್ಕೆಲ್ಲ ಬಂದಿದ್ದು ಕರೆ ರೀ, ಏನೂ ಸಿಗ್ಲಿಲ್ರಿ. ಆ ಹಾ ಪರ್ಸಿಗಂಡು ಮಾಧ್ಯಮ ತಂದು ನಾನು ಸಿಗಿಸ್ತಾ ಕಡ್ಯಾಕ ಹೋಗ್ಬಿಟ್ರು ನಾವು.
ಆ
ಯಾ
ನಾ
ಮಾದನಿಂದ ನಮ್ ಮನಿ ಉಳಿತ. ಏ, ತಿಳಿದಿಲ್ಲ ನಿನಗ?
ಇಲ್ಲ ಏ ಮಾಡಲ್ರಿ ಮಾಡಲ್ರಿ, ಇನ್ನೂ ಮಾಡಲ್ರಿ.
ಏ ಏ ಇಲ್ಲ ಇಲ್ಲ ಕಂಪ್ಲೇಂಟ್ ಕೊಡೋಣ ಬಾಣಿ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಬಾ. ಏ ಬಾರ ಏ
ರೀ, ಇಂತ ತುಡುಗರಿಗೆ ಇನ್ನ ಅಂತ ಹುಚ್ಚರಿಗೆ ಕ್ಷಮಿಸ್ಬೋದು, ಆದ್ರೆ ಇಂತ ತುಡುಗರಿಗೆ ಬಿಡ ಬಿಡಕ್ ಆಗುದಿಲ್ಲ.
ಪೊಲೀಸ್ ಬ್ಯಾಡ್ರಿ, ಪೊಲೀಸ್ ಬ್ಯಾಡ.
ಸೀದಾ ಕರ್ಕೊಂಡೋರಿ.
ಏ
ನಡಿ
ಯವ್ವ, ನನ್ನ ಮನ್ಯಾಗ
ಬಿಡ್ರಿ,
ನಡಿ ನಡಿ ಪೊಲೀಸ್ ಕಂಪ್ಲೇಂಟ್.
ಏನೇನ್ ಹೋಗೈತೆ ಯಾರಿಗ್ ಗೊತ್ತು?
ಇವತ್ತ ನಮ್ಮ ಮನಿ ತುಡು ಮಾಡಿ ಮಗನ, ನಾಳೆಗೆ ಯಾರ ಮನಿ ತುಡು ಮಾಡು
ನಾ ನಾ ಏನು ಮಾಡೇ ಇಲ್ರಿ, ನಾ ಏನು ತುಡು ಮಾಡಿಲ್ಲ. ಅಲ್ಲಿ ಮಂದ್ಯಾಗ ಹೋಗ್ಬ್ಯಾಡ್ರಿ.
ಇಲ್ಲ ಬಾ ಪೊಲೀಸ್ ಕಂಪ್ಲೇಂಟ್.
ಹಾಂ, ಏನು ತಪ್ಪಿಲ್ರಿ.